2025ನೇ ವರ್ಷದ ಮಕರ ರಾಶಿಯ ಜ್ಯೋತಿಷ್ಯ. ಮಕರ ರಾಶಿಯವರು ಅತ್ಯಂತ ಪರಿಶ್ರಮಿಕ, ಗಂಭೀರ ಮತ್ತು ದೃಢನಿಷ್ಠ ವ್ಯಕ್ತಿಗಳು. ಅವರ ಬದುಕಿನಲ್ಲಿ ಯಶಸ್ಸು ತಮ್ಮ ಶ್ರಮ, ಏಳುವಿಕೆಗೆ ಸಲ್ಲುವ ಸಮಯ ಮತ್ತು ಪರಿಶ್ರಮದ ಫಲವಾಗಿ ಸಿಗುತ್ತದೆ. 2025ನೇ ವರ್ಷವು ನಿಮಗೆ ಹೊಸ ಅವಕಾಶಗಳನ್ನು, ಮಹತ್ವದ ಬದಲಾವಣೆಗಳನ್ನು ಮತ್ತು ಪ್ರಗತಿಯ ಹಂತಗಳನ್ನು ತರಲಿದೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಹಲವು ಹೊಸ ಪ್ರಯತ್ನಗಳನ್ನು ನಡೆಸಲು, ಬಲಿಷ್ಠ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನಿಮಗೆ ಬಲವಾದ ವೈಯಕ್ತಿಕ ಮತ್ತು ವೃತ್ತಿಜೀವನ ಗುರಿಗಳನ್ನು ಸಾಧಿಸಲು ಉತ್ತಮ ಸಮಯವಾಗಿದೆ. ವೃತ್ತಿ ಮತ್ತು ಉದ್ಯೋಗ. 2025ರಲ್ಲಿ ಮಕರ ರಾಶಿಯವರಿಗೆ ವೃತ್ತಿ ಕ್ಷೇತ್ರದಲ್ಲಿ ಬಹುಮಟ್ಟಿಗೆ ಸಕಾರಾತ್ಮಕ ಬದಲಾವಣೆಗಳು ಸಾಧ್ಯವಾಗಿವೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯನ್ನು ಗುರುತಿಸುವವರು ಜೊತೆಗೆ ನಿಮ್ಮ ಕಾರ್ಯನಿರ್ವಹಣೆಯಲ್ಲಿ ಹೆಚ್ಚು ಆತ್ಮವಿಶ್ವಾಸವನ್ನು ಹೂಡಿದರೆ ನೀವು ಬಹುಮಾನಗಳನ್ನು ಪಡೆಯಬಹುದು. ಈ ವರ್ಷವು ನಿಮ್ಮ ವೃತ್ತಿಯಲ್ಲಿನ ಬಲಿಷ್ಠ ಬೆಳವಣಿಗೆ ಮತ್ತು ಸಾಧನೆಗಳನ್ನು ಅನುಮತಿಸುತ್ತದೆ. ನೀವು ಮೊದಲಿಗೆ ಪ್ರಸ್ತುತ ಯೋಜನೆಗಳನ್ನು ಪೂರ್ಣಗೊಳಿಸುವ ಮೂಲಕ ಹೊಸ ಚಿಂತನೆಗಳನ್ನು ಮತ್ತು ಉಪಾಯಗಳನ್ನು ರೂಪಿಸಲು ಸಾಧ್ಯವಾಗಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದಲ್ಲಿ ಹೊಸ ಉದ್ದೇಶಗಳನ್ನು ರೂಪಿಸಲು ಮತ್ತು ಮುಂದಿನ ಹಂತಗಳನ್ನು ಸಾಧಿಸಲು ಅಗತ್ಯವಾದ ಸಿದ್ಧತೆಯನ್ನು ಹೊಂದಿದ್ದೀರಿ. ನೀವು ಅಧಿಕಾರದ ಹುದ್ದೆಗೆ ಮೇಲ್ಮಟ್ಟವನ್ನು ಹಾರಲು ಅವಕಾಶಗಳನ್ನು ಪಡೆದುಕೊಳ್ಳಬಹುದು. ಈ ಸಮಯದಲ್ಲಿ ನಿಮ್ಮ ಜವಾಬ್ದಾರಿಗಳಲ್ಲಿ ಹೆಚ್ಚಿದ ಒತ್ತಡಗಳು ಹಾಗೂ ಗತಿ ನಿಭಾಯಿಸುವ ಪ್ರಯತ್ನಗಳು ಇರಬಹುದು. ಆದಾಗ್ಯೂ, ನಿಮ್ಮ ಶಕ್ತಿಯೊಂದಿಗೆ ಮತ್ತು ಒತ್ತಡವನ್ನು ತೂಕ ಮಾಡಿಕೊಂಡು ನೀವು ಸುಲಭವಾಗಿ ಅಡಚಣೆಗಳನ್ನು ತಪ್ಪಿಸಬಹುದು. ಹೊಸ ಪ್ರಾಜೆಕ್ಟುಗಳು, ಅಸಾಧಾರಣ ಉದ್ಯೋಗ ಅವಕಾಶಗಳು ಮತ್ತು ತಮ್ಮ ನಾಯಕತ್ವವನ್ನು ಪ್ರಯೋಗ ಮಾಡುವ ಸಮಯವೂ ಇದಾಗಬಹುದು. ಹೇಗಾದರೂ 2025ರಲ್ಲಿ ನೀವು ವೃತ್ತಿಯಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಪ್ರಗತಿಗೆ ಸಿದ್ಧರಾಗಿದ್ದೀರಿ. ಯಾವುದೇ ರೀತಿಯ ಕಷ್ಟಗಳನ್ನು ಸಹ ಒತ್ತಿಹಾಕುವ ಮೂಲಕ ನೀವು ನಿಮ್ಮ ಗುರಿಗಳನ್ನು ತಲುಪಲು ಶಕ್ತಿಶಾಲಿಯಾಗಿದ್ದೀರಿ. ಈ ಸಮಯದಲ್ಲಿ ಕೆಲವು ವ್ಯಾಪಾರ ಸಂಬಂಧಗಳಲ್ಲಿ ಧೈರ್ಯವನ್ನು ಹೊಂದಿ ಸುಧಾರಿತ ಯೋಜನೆಗಳನ್ನು ರೂಪಿಸಬಹುದು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. 2025ರಲ್ಲಿ ನಿಮ್ಮ ಹಣಕಾಸು ಸ್ಥಿತಿ ಉತ್ತಮವಾಗಿ ಇರುತ್ತದೆ. ಹೂಡಿಕೆಗಳಲ್ಲಿ ಮತ್ತಷ್ಟು ಧೈರ್ಯವನ್ನು ಬಳಸುವ ಸಮಯವೂ ಬಂದಿದೆ. ನೀವು ನಿಮ್ಮ ಹಣಕಾಸನ್ನು ಸೂಕ್ತವಾಗಿ ಹೂಡಿದರೆ ಅದು ಹೀಗೆ ಹೆಚ್ಚಿನ ಲಾಭ ನೀಡಬಹುದು. ಆದರೂ ನೀವು ಯಾವುದೇ ಹೂಡಿಕೆಗಳನ್ನು ಮಾಡುವ ಮೊದಲು ನೀವು ಜವಾಬ್ದಾರಿಯಿಂದ ಮತ್ತು ಯೋಜನೆಗಳನ್ನು ತಿಳಿದುಕೊಂಡು ಕ್ರಮಗಳನ್ನು ಕೈಗೊಳ್ಳಬೇಕು. ನೀವು ನಿಮ್ಮ ಧನವನ್ನು ಮಿತಿಯನ್ನು ಮೀರಿ ಖರ್ಚು ಮಾಡದಂತೆ ಪ್ರಾಮುಖ್ಯವಾಗಿ ಬಜೆಟ್ ರಚಿಸಿ ಆರ್ಥಿಕವಾಗಿ ಸುಸ್ಥಿರವಾಗಲು ಸಾಧ್ಯವಾಗಬಹುದು. 2025ರಲ್ಲಿ ನೀವು ಕೆಲವು ದೊಡ್ಡ ಹೂಡಿಕೆಗಳನ್ನು ಮಾಡುವ ಸಾಧ್ಯತೆ ಇದ್ದರೂ ಆ ಮೂಲಕ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಬಹುದು. ಆದರೆ ಯಾವುದೇ ಪ್ರಪಂಚ ಅಥವಾ ಸಂಪತ್ತಿನ ವ್ಯಾಪಾರದ ಮೇಲೆ ನಂಬಿಕೆಯಿಂದ ಮುನ್ನಡೆದರೆ ನೀವು ಹೆಚ್ಚಿನ ಲಾಭಗಳನ್ನು ಕಂಡುಕೊಳ್ಳಬಹುದು. ಹಣಕಾಸು ಬದಲಾವಣೆಯ ಬಗ್ಗೆ ಚಿಂತಿಸುವ ಸಮಯದಲ್ಲಿದ್ದರೂ ತಾಂತ್ರಿಕ ವಿಷಯಗಳಲ್ಲಿ ಗಮನವಿಟ್ಟು ಪ್ರಾಮುಖ್ಯತೆಯೊಂದಿಗೆ ಹಣವನ್ನು ನಿರ್ವಹಿಸುವುದು ಅಗತ್ಯವಿದೆ. ನಿಮ್ಮ ಖರ್ಚುಗಳು ಎಷ್ಟು ಕಡಿಮೆ ಆದರೂ ಅವುಗಳಲ್ಲಿ ನೈಸರ್ಗಿಕವಾಗಿ ಏನು ಹೆಚ್ಚಿಸಲು ಅಥವಾ ಕಷ್ಟಗಳಿಗೆ ಎದುರಿಸಲು ನೀವು ಪರಿಗಣಿಸಬೇಕು. ನಿಮ್ಮ ಹಣಕಾಸು ಯೋಜನೆಗಳನ್ನು ಮುಂಚಿತವಾಗಿ ರೂಪಿಸುವ ಮೂಲಕ ನೀವು ದೀರ್ಘಕಾಲಿಕ ಸವಾಲುಗಳನ್ನು ಜಯಿಸಲು ಸಿದ್ಧರಾಗಿದ್ದೀರಿ. ಕುಟುಂಬ ಮತ್ತು ವೈಯಕ್ತಿಕ ಜೀವನ.
2025ರಲ್ಲಿ ಮಕರ ರಾಶಿಯವರಿಗೆ ಕುಟುಂಬ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಹೆಚ್ಚಿನ ಸಮಾಧಾನವನ್ನು ಕಾಪಾಡುವ ಸಮಯವಿದು. ಕೆಲವೊಮ್ಮೆ ನಿಮ್ಮ ಕಾರ್ಯಕೈಗುಮ್ಮಲು ಮತ್ತು ವ್ಯಾಪಾರದಲ್ಲಿ ತೊಡಗಿದ್ದರೂ ನಿಮಗೆ ಮನೆಯು, ಕುಟುಂಬ ಮತ್ತು ಪ್ರೀತಿಯ ಸಂಬಂಧಗಳನ್ನು ಪ್ರಾಮುಖ್ಯತೆಯಾಗಿ ಕಾಪಾಡಲು ಉತ್ತಮ ಸಮಯವೂ ಬಂದಿದೆ. ನೀವು ಕುಟುಂಬದ ಬಗ್ಗೆ ಹೆಚ್ಚಿನ ಭದ್ರತೆ ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳಲು ಮುಂದಾಗುತ್ತಿದ್ದೀರಿ. ಆದರೆ ಕೆಲವು ಸಮಯದಲ್ಲಿ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಕೆಲವು ಕಡಿವಾಣಗಳನ್ನು ಎದುರಿಸಬಹುದು. ಈ ಸಮಯದಲ್ಲಿ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂವಾದ, ಸ್ನೇಹಭಾವ ಮತ್ತು ಸಹಕಾರವನ್ನು ಅಭಿವೃದ್ಧಿಪಡಿಸುವುದು ಅತ್ಯಗತ್ಯವಾಗಿದೆ. ಇದೇ ಸಮಯದಲ್ಲಿ ನಿಮ್ಮ ಸಂಬಂಧಗಳನ್ನು ಮತ್ತಷ್ಟು ಸುಧಾರಿಸಲು ನೀವು ಹೆಚ್ಚಿನ ಸಮಯವನ್ನು ತಮ್ಮ ಕುಟುಂಬದೊಂದಿಗೆ ಕಳೆಯಬಹುದು. ನಿಮ್ಮ ಸಂಬಂಧಗಳಲ್ಲಿ ಸಮಾಧಾನ ಹಾಗೂ ಭದ್ರತೆ ನೀಡುವ ಮೂಲಕ ನೀವು ದೈನಂದಿನ ಬದುಕಿನಲ್ಲಿ ಹೆಚ್ಚು ಸಂತೋಷವನ್ನು ಕಂಡುಕೊಳ್ಳಬಹುದು. ನಿಮ್ಮ ಕುಟುಂಬದಲ್ಲಿರುವ ಹಿರಿಯರಿಗೆ ನೀಡುವ ಗೌರವ ಮತ್ತು ಕಾಳಜಿ ಕೂಡ ಬಹುಮಾನವಾಗಿದೆ. ನೀವು ಪ್ರಾಯೋಗಿಕವಾಗಿ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ನಿಮ್ಮ ಕುಟುಂಬದೊಂದಿಗೆ ಸಮರ್ಪಣೆಯನ್ನು ಮತ್ತು ಭದ್ರತೆಯನ್ನು ಹೆಚ್ಚು ತಲುಪಬಹುದಾ? ಪ್ರಣಯ ಜೀವನ ಮತ್ತು ಸಂಬಂಧಗಳು. 2025ರಲ್ಲಿ ನಿಮ್ಮ ಪ್ರಣಯ ಜೀವನವು ಹೊಸ ಗತಿ ಪಡೆದುಕೊಳ್ಳಬಹುದು. ನಿಮ್ಮ ಸಂಗಾತಿಯೊಂದಿಗೆ ಸಂಬಂಧದಲ್ಲಿ ಹೆಚ್ಚಿನ ಒಪ್ಪಂದಗಳು, ಪ್ರೀತಿಯ ಸಂತೋಷ ಮತ್ತು ಭದ್ರತೆ ಕಂಡುಬರುವ ಸಾಧ್ಯತೆ ಇದೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಲು ಹಾಗೂ ಅವರೊಂದಿಗೆ ಸಂಬಂಧದಲ್ಲಿ ಬದಲಾಗುವ ಅಗತ್ಯವಿದ್ದರೂ ನೀವು ನಿಮ್ಮ ಮಾತು ಮತ್ತು ಕಾರ್ಯಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ನೀಡಲು ಪ್ರಯತ್ನಿಸಬಹುದು. ನೀವು ಯಾವುದೇ ಪ್ರಣಯ ಸಮಸ್ಯೆಗಳನ್ನು ಎದುರಿಸಬಹುದು, ಆದರೆ ನೀವು ನಿಮ್ಮ ಸಂಗಾತಿಯೊಂದಿಗೆ ಧೈರ್ಯ ಮತ್ತು ಪ್ರಾಮಾಣಿಕತೆಯಿಂದ ಇವುಗಳನ್ನು ಸರಿಪಡಿಸಲು ಬಹುಮಾನವಾಗಬಹುದು. ನಿಮ್ಮ ಸಂಬಂಧದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಮತ್ತು ಗೌರವ ನೀಡುವ ಮೂಲಕ ನಿಮ್ಮ ಪ್ರೀತಿಯ ಜೀವನವನ್ನು ಸಮೃದ್ಧಿಗೊಳಿಸಬಹುದು. ನೀವು ನಿಮ್ಮ ಸಂಗಾತಿಗೆ ಉತ್ತಮ ಸಂಪರ್ಕ ಮತ್ತು ಕಾಳಜಿಯನ್ನು ನೀಡಿದರೆ ಅದು ನಿಮ್ಮ ಪ್ರೀತಿಯ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಬಹುದು. ಕೆಲವೊಮ್ಮೆ ನಿಮ್ಮ ಸಂಗಾತಿಯೊಂದಿಗೆ ಸಹಜವಾಗಿ ಮಾತಾಡಲು, ಅವರನ್ನು ಒತ್ತಾಯಿಸಲು ಅಥವಾ ಅವರೊಂದಿಗೆ ವ್ಯತ್ಯಾಸಗಳನ್ನು ಪರಿಹರಿಸಲು ಸಮಯವನ್ನು ಮೀಸಲಿಡಬೇಕು. ಆರೋಗ್ಯ ಮತ್ತು ಜೀವನ ಶೈಲಿ. 2025ರಲ್ಲಿ ನಿಮ್ಮ ಆರೋಗ್ಯವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಪರಿಶ್ರಮವನ್ನು ಕಾಪಾಡಲು ಸಹಾಯಕವಾಗಿರುತ್ತದೆ. ನೀವು ಕೆಲವೊಮ್ಮೆ ಹೆಚ್ಚು ಒತ್ತಡವನ್ನು ಅನುಭವಿಸಬಹುದು, ಆದರೂ ನೀವು ಯೋಚನೆ, ಅಭ್ಯಾಸ ಮತ್ತು ಧ್ಯಾನವನ್ನು ನಿಮ್ಮ ಜೀವನದಲ್ಲಿ ಸೇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹೇಗಾದರೂ ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಲು, ಉತ್ತಮ ಆಹಾರ ಪದ್ಧತಿಯನ್ನು ಅನುಸರಿಸಲು ಹಾಗೂ ನಿಮ್ಮ ದೈಹಿಕ ಒತ್ತಡವನ್ನು ಕಡಿಮೆ ಮಾಡಲು ಹೆಚ್ಚಿನ ಸಮಯವನ್ನು ಮೀಸಲಿಡಬೇಕು. ವ್ಯಾಯಾಮ, ಯೋಗ ಮತ್ತು ಧ್ಯಾನವು ನಿಮ್ಮ ಆರೋಗ್ಯದ ಸುಸ್ಥಿರತೆಯನ್ನು ಕಾಪಾಡಲು ಸಹಕಾರಿ ಆಗಬಹುದು. ನೀವು ಆರೋಗ್ಯವರ್ಧಕ ಆಹಾರವನ್ನು ನಿಯಮಿತವಾಗಿ ಸೇವಿಸುವ ಮೂಲಕ ನಿಮ್ಮ ದೈಹಿಕ ದೃಢತೆಯನ್ನು ಹೆಚ್ಚಿಸಬಹುದು. ನಿಮ್ಮ ಮಾನಸಿಕ ಆರೋಗ್ಯವನ್ನು ಸ್ವಸ್ಥವಾಗಿರಿಸಲು ಚಿಂತೆಯ ವಿರುದ್ಧ ಪರಿಹಾರವಾಗಿ ಧ್ಯಾನ ಅಥವಾ ಸಮತೋಲನದಲ್ಲಿ ತೊಡಗಿಸಿಕೊಳ್ಳುವ ಸಮಯವು ಉತ್ತಮವಾಗಿದೆ.
ಒಟ್ಟು ಜೀವನದಲ್ಲಿ ಪ್ರಗತಿ. 2025ರಲ್ಲಿ ನೀವು ನಿಮ್ಮ ವೈಯಕ್ತಿಕ, ವೃತ್ತಿಜೀವನ, ಆರ್ಥಿಕ ಸ್ಥಿತಿಯಲ್ಲಿ ಬೃಹತ್ ಬೆಳವಣಿಗೆಗಳನ್ನು ಅನುಭವಿಸಬಹುದು. ನೀವು ಜವಾಬ್ದಾರಿ ಮತ್ತು ಧೈರ್ಯವನ್ನು ಹೊಂದಿದರೆ ಹೊಸ ಅವಕಾಶಗಳನ್ನು ಬಳಸಿ ನಿಮ್ಮ ಗುರಿಗಳನ್ನು ಸುಲಭವಾಗಿ ತಲುಪಲು ಸಾಧ್ಯವಾಗುತ್ತದೆ. ನಿಮ್ಮ ಜೀವನದಲ್ಲಿ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಥ ಯೋಜನೆಗಳ ಫಲವಾಗಿ ಈ ವರ್ಷವು ಅತ್ಯುತ್ತಮವಾಗಿರುತ್ತದೆ. ನೀವು ವೃತ್ತಿಜೀವನದಲ್ಲಿ ಯಾವುದೇ ಹೋರಾಟಗಳನ್ನು ಎದುರಿಸಿದರೂ ಅವು ನಿಮ್ಮ ಶಕ್ತಿಯೊಂದಿಗೆ ಜಯಪ್ರದವಾಗಬಹುದು. ನಿಮಗೆ ಬೇಕಾದ ದಿಕ್ಕು ಮತ್ತು ಮಾರ್ಗದಲ್ಲಿ ನೀವು ಸಾಧಿಸಬಹುದು. 2025 ಒಂದು ಉತ್ತಮ ವರ್ಷವಾಗಿದೆ. ಇದು ನಿಮ್ಮ ಜೀವನದ ಪ್ರಗತಿಯ ಹಂತಗಳನ್ನು, ಉತ್ತಮ ಆಯ್ಕೆಗಳನ್ನು ಮತ್ತು ಯಶಸ್ಸನ್ನು ತರಲಿದೆ.